ಇನ್ನೊಂದು 2 ದಿನ ಬಿಟ್ಟು ಎಕ್ಸಾಮ್ ಅದಾವ, ಓದ್ಕೋಬೇಕಂದ್ರೆ ಓದ್ಕೊಳಕ್ ಮನಸ್ಸ ಬರವಲ್ತ. ನಾ ಏನಾರ ಫೇಲ್ ಆದೆ ಅಂದ್ರೆ ನಮ್ಮ ಅಪ್ಪ ಕಲಾಸ ಮಾಡ್ತಾನೆ ನನಗೆ. ಒಂದು ಕೆಲಸ ಮಾಡ್ತೇನೆ, ಕಾಪಿ ಚೀಟಿ ಇಟ್ಕೊಂಡು ಹೋಗ್ಬಿಡ್ತೇನೆ ಕಿಸ್ದಾಗ, ನೋಡಿ ನೋಡಿ ಬರ್ದು ಬಿಡುದು. ಪಾಸ್ ಆಗಿ ಮತ್ತೆ ಮುಂದಿನ ವರ್ಷ ಕಾಲೇಜ್ ಹೋಗುದು. ಕಾಲೇಜ್ ಹೋಗಿ ಹುಡುಗ್ಯಾರನ್ನ ಪಟಾಯಿಸ್ಕೊಂಡು ಅಡ್ಡಾಡೋದು.
ಹಲೋ.
ಹಲೋ.
ರಾಜು ಅವ್ರ ಅವ್ವಾರೇನ್ರಿ?
ಹೌದು, ರಾಜು ಅವ್ರ ನಾನು. ನೀವ್ಯಾರು ಮಾತಾಡೋದು?
ನಾ ರಾಜು ಅವ್ರ ಸರ್ ಮಾತಾಡೋದ್ರಿ.
ಅಯ್ಯೋ ನಮಸ್ತೆ ರೀ ಸರ, ಹೇಳ್ರಿ.
ಹಾ ನಮಸ್ಕಾರ ರೀ. ಅದ ಅವ್ರದ ಎಕ್ಸಾಮ್ ಐತ್ ನೋಡ್ರಿ ಇನ್ನೊಂದ್ 2 ದಿನ ಬಿಟ್ಟು.
ಫೈನಲ್ ಎಕ್ಸಾಮ್ ರೀ?
ಹಾ ಫೈನಲ್ ಎಕ್ಸಾಮ್ ಐತ್ರಿ, ಓದ್ಕೊಳಕತ್ರಿ ಅವ್ನ ಬಾಡಾನ ಮಗ, ಇಲ್ಲಂದ್ರ ಫೇಲ್ ಆಕ್ಕನ್ ನೋಡ್ರಿ ಅವ.
ಅಯ್ಯೋ ಇಲ್ರಿ ಸರ, ಓದಾಕ ಹಚ್ತೇನಂತ ಮನ್ ಮೊನ್ನೆ ಕೇಳಿದಾಗ ಇನ್ನ ಬಂದಿಲ್ ಬೇ ಟೈಮ್ ಟೇಬಲ್, ಇನ್ನ ದೂರ ಐತಾಳ ಎಕ್ಸಾಮ್ ಅಂದ ಅಲ್ರಿ ಅವ.
ಇಲ್ರಿ, ನೀವು ಓದ್ಕೊಳಕ್ ಹಚ್ತೀರ ಅಂತೇಳಿ ಹಂಗ ಹೇಳಿರ್ಬೇಕ್ರಿ ಅವ ನಿಮಗ. ನಾವ್ ಹೇಳಿ ಬಾಳ ದಿನ ಆತ್ರಿ ಅವಂಗ, ಎಕ್ಸಾಮ್ ಅದಾವ ಸನಿ ಅದಾವ ಓದ್ಕೊರಿಪ್ಪ ಅಂತೇಳಿ.
ಅಯ್ಯೋ ಹಾಂ ಹಾಂ ಸರ್, ಓದಾಕ ಹಚ್ತೇನೆ ತಗೋರಿ.
ಹಾ ಹಾ ಆಯ್ತ್ರಿ ಮೇಡಮ್.
ಏನೇನು ಇಂಪಾರ್ಟೆಂಟ್ ಅದಾವ ಅಂತಂದ್ರೆ ಒಂದು ಸ್ವಲ್ಪ ಶಾಲ್ಯಾಗದು ಹೇಳಿ ಕಳಿಸ್ಬೇಕಿಲ್ರಿ ನೀವು ಅವ್ರಿಗೆ.
ಎಲ್ಲಾ ಹೇಳೋರಿ ಅವ್ರಿಗೆ, ಎಲ್ಲಾ ಹೇಳೋರಿ ಬಾಡಾನ್ ಮಕ್ಳಿಗೆ.
ಹಾಂ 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 ಕೇಳ್ತೇನೆ ತಗೋರಿ.
ಹಾ ಆಯ್ತ್ ನೋಡ್ರಿ, ಹೋಗ್ಯಾರ ನೋಡ್ರಿ, ಮನಿಗ್ ಹೋಗ್ಯಾರ ನೋಡ್ರಿ.
ಹಾಂ ಹಾಂ thanks ರೀ ಸರ್ ಫೋನ್ ಹಚ್ಚಿ ಹೇಳಿದ್ದಕ್ಕೆ. ಹಾಂ ಆತು ರೀ ಸರ್.
ಹಾ ರೀ.
ಅಯ್ಯಯ್ಯೋ, ದೊಡ್ಡ ಪರೀಕ್ಷೆ ಅದಾವ ಹುಡುಗನು, ಓದ್ಸಾಕ ಹಚ್ಬೇಕು ಇವಾಗ ಮೊದ್ಲು.
ನಾ ಏನಾರ ಫೇಲ್ ಆದೆ ಅಂದ್ರೆ ಅಪ್ಪ ಆಟೋ ಕೊಡಿಸ್ತೇನಂದಾನ, ಏನಾರ ಪಾಸ್ ಆದೆ ಅಂದ್ರೆ ಕಾಲೇಜಿಗೆ ಹಚ್ತೇನಂದಾನ. ನಾನು ಹಣೆ ಬರ್ದ ಏನೇನು ಬರ್ದಾನೋ ಏನೋ ದೇವ್ರ.
ಅಣ್ಣ ಎಲ್ಲೇ ಹೋಗಿತಿ?
ಶಾಲಿ ಅರ್ಬಿ ಮತ್ತು ಬ್ಯಾಗ್ ಹಾಕ್ಕೊಂಡೆ ದನ ಕಾಯಕ್ಕೆ ಹೋಗಿದ್ದೆ ಅಪ್ಪಿ.
ಐ ಭಾಡನ್ಕೆ.
ಅಯ್ಯ ಹುಚ್ಚಿ, ಮತ್ತೆ ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಿಯಲ್ಲ. ಶಾಲಿ ಅರ್ಬಿ ಹಾಕೊಂಡು ಶಾಲಿಗೆ ಹೋಗ್ತೇನಿ, ಮತ್ತೆ ಎಲ್ಲಿ ಹೋಗ್ಬೇಕ? ಅಯ್ಯೋ ಅಪ್ಪನ ಗಾಡಿ ಮನ್ಯಾಗ ಐತಲ್ಪ, ಅಪ್ಪ ಮನ್ಯಾಗ ಅದಾನ ಈಗ. ಇನ್ನೊಂದು 2 ದಿನ ಬಿಟ್ಟು ಪೇಪರ್ ಅದಾವ ಅಂತೇಳಿ ಗೊತ್ತಾತಂದ್ರೆ ಓದ್ಕೊಂಡು ಕುಂದ್ರಲೆ ಓದ್ಕೊಂಡು ಕುಂದ್ರಲೆ ಅಂತೇಳಿ ಕಾಡ್ತಾ ನೀವು. ಅಯ್ಯೋ
ಬಾಪಾ ಬಾ, ನನ್ನ ಮಗನ ಬಾಳ ದನದ ಬಂದಿ, ಕುಂದ್ರಪ್ಪ ಮೊದ್ಲು ರೆಸ್ಟ್ ತಗೋ.
ಊಟಕ್ಕೆ ಕೊಡ್ಬೇ ನನಗೆ, ಹೊಟ್ಟೆ ಹಸ್ದೈತಿ.
ಊಟ ಗೀಟ ಏನು ಇಲ್ಲ ರಾಜು, ಸೀದಾ ಓದ್ಕೊಂಡ್ ಕುಂದ್ರ ನಡಿ.
ಈಗಾರ ಈಗ ಬಂದೇನ್ ಬೇ ನಾ ಶಾಲಿಯಿಂದ, ಓದ್ಕೊಂಡು ಕುಂದ್ರನಾತಿಲ್ ನೀ.
ಹೌದಪ್ಪ, ಮತ್ತೆ ಇನ್ನೆರಡು ದಿನ ಬಿಟ್ಟೆ ಫೈನಲ್ ಎಕ್ಸಾಮ್ ಅದಾವಲ್ ನಿಮ್ಮವ, ಓದ್ಕೊಂತ ಕುಂದ್ರ ನಡಿ.
ನಿನಗೆ ಯಾರು ಹೇಳಿದ್ರೆ ಎಕ್ಸಾಮ್ ಅದಾವ ಅಂತೇಳಿ?
ನಿಂಗ್ ಕೇಳಿದ್ರಂತೂ ನೀ ಹೇಳೇ ಇಲ್ಲ. ಅವ್ವ ಇನ್ನ ಬಾಳ ದೂರ ಅದಾವ ಬೇ ಎಕ್ಸಾಮ್, ಹತ್ರ ಇಲ್ಲೇ ಬೇ ಸ್ಪೋರ್ಟ್ಸ್ ನಡ್ದಾವ ಬೇ ಶಾಲ್ಯಾಗ ಅಂತ ಸುಳ್ಳ ಪಳ್ಳ ಹೇಳ್ತಿ. ನಿಮ್ ಸರ್ ಆಗಲ್ ಫೋನ್ ಹಚ್ಚಿ ಹೇಳಿದ್ರೆ ಇನ್ನ 2 ದಿನ ಬಿಟ್ಟು ಫೈನಲ್ ಎಕ್ಸಾಮ್ ಅದಾವ್ರಿ, ನಿಮ್ ರಾಜುಗ್ ಮೊದ್ಲು ಓದಿಸ್ರಿ, ಇಲ್ಲ ಅಂದ್ರೆ ಫೇಲ್ ಅಕ್ಕನ್ ನೋಡ್ರಿ ಅವ, ಶಾಲ್ಯಾಗ ಏನು ಅಭ್ಯಾಸ ಮಾಡತಿಲ್ರಿ ಅವ, ಲಾಸ್ಟ್ ಕುಂತ್ ಬಿಡ್ತಾನ ಹಂಗ ಹಿಂಗ ಅಂತ ನಿನ್ ಕಂಪ್ಲೇಂಟ್ ಹೇಳಿದ್ರವ್ರ. ಆ ಓದಂಗಿಲ್ಲಿನ, ಓದ್ಕೊ ನಡಿ ಈಗ ಸೀದಾ.
ಊಟ ಮಾಡಿ ಓದ್ಕೊಂಡ್ ಕುಂದಿರ್ತೇನೆ ತಗೋ.
ಇಲ್ಲ ರಾಜು, ಇಲ್ಲ, ಟೈಮ್ ವೇಸ್ಟ್ ಮಾಡೋಂಗಿಲ್ಲೇ ಇಲ್ಲ. ಒಂದ್ ನಿಮಿಷ ಟೈಮ್ ವೇಸ್ಟ್ ಮಾಡಕ್ ಬಿಡಂಗಿಲ್ಲ ನಾನು. ಇನ್ನೆರಡು ದಿನ ಬಿಟ್ಟು ಎಕ್ಸಾಮ್ ಅದಾವ, ಏನೋ ಓದ್ಕೋಬೇಕು ನೀನು. ಬೇಕಿದ್ರೆ ಓದ್ಕೊಂತನ ಊಟ ಮಾಡಿಲ್ಲ ಅಂದ್ರೆ ನಾ ಮಾಡ್ತೇನೆ ಅಂತ. ಏನೋ ಊಟ ಮಾಡಾಕ ಅದ ಮಾಡಾಕ ಇದ್ ಮಾಡಾಕ ಟೈಮ್ ವೇಸ್ಟ್ ಮಾಡುವಂಗ ಇಲ್ಲ.
ಆಗುದಿಲ್ಲ ಬೇ, ಆಮೇಲೆ ಓದ್ಕೊಂಡ್ ಕುಂದಿರ್ತೇನೆ ನಾ. ಊಟ ಕೊಡ್ ಫಸ್ಟ್ ನನಗೆ.
ಆಗುದಿಲ್ಲ ತಡಿ, ನಿಮ್ಮಪ್ಪ ಈಗ ಕಂಪ್ನಿದ ಬಂದು ಗಾಡಿ ಹಚ್ಚಿ ಅಂಗಡಿಗೆ ಹೋಗ್ಯಾರ. ಅವ್ರು ಬಂದಿಂದ ಹೇಳ್ತೀನಿ ಓದ್ಕೊಳತಿಲ್ಲ ನೋಡ್ರಿ ರಾಜು ಅಂತಂದು. ಎಕ್ಸಾಮ್ ಇದ್ರು ಓದ್ಕೊಳತಿಲ್ಲ ಅಂತ ಹೇಳ್ತೇನಿ.
ಆತ್ ಬೇ, ಓದ್ಕೊಂಡ್ ಕುಂದಿರ್ತೇನೆ ತಗೋ.
ಹೋಗ್ ಓದ್ಕೋಗ, ಇನ್ನೆರಡು ದಿನ ಬಿಟ್ಟು ಎಕ್ಸಾಮ್ ಇಟ್ಕೊಂಡ.
ಆತ್ ಬೇ, ಆತ್ ಬೇ. ಈ ಶಾಲಿ ಯಾರು ಕಣ್ಣಿಡ್ದಾರೆ ನೋಡ ಬಾಡ್ಯಾನ ಮಕ್ಕಳ. ಸಿಕ್ರಂದ್ರ ಭಾಳ ಕೆಟ್ಟ ಹೊಡಿತೇನೆ ಮತ್ತವ್ರಿಗೆ. ಒಟ್ಟು ಒಂದು ಸತಿಲಿ ಅವ್ವ ಓದ್ಕೊಂಡ್ ಕುಂದ್ರ ಅಂದ ನೋಡು. ಅಜ್ಜಿ ಊಟಕ್ಕೆ ಕೊಡಾನ ಬಿ ಅವಾಗ.
ನಾ ಅಂತೂ ಹೇಳಂಗಿಲ್ಲಪ್ಪ ನಿಮ್ಮವಾಗ, ಆಕಿನ ಕೊಡ್ತಾಳ, ಓದ್ಕೊಂಡ್ ಕುಂದ್ರ ಮೊದಲ ಕೊಡ್ತಾಳ ಆಕಿ ಊಟಕ್ಕ.
ಅಯ್ಯೋ ಅಜ್ಜಿ, ನೀನು ಹಂಗ ಮಾಡತ್ತಿಲ್ ಬೇ. ಶಾಲಿಂದ ಬಂದ್ 10 ನಿಮಿಷ ಆಗಿಲ್ಲ, ಓದ್ಕೊಂಡ್ ಕುಂದ್ರಾಕ ಹಚ್ಚಾಳ ನನಗ ಅವ್ವ. ಹೇಳ ಅವಾಗ ಸ್ವಲ್ಪ.
ನಾ ಅಂತೂ ಎದ್ದು ಹೋಗ್ತೇನಪ್ಪ, ನೀವು ತಾಯಿ ಮಗ ಏನಾರ ಮಾಡ್ಕೋರಿ. ಸೊಸಿ ಅವಂಗ ಊಟಕ್ಕೆ ಹಾಕೊಡ, ಹಿಂದಾಗ ಓದ್ಕೊಂಡ್ ಕುಂದಿರ್ತಾನವ, ಹಸು ಆಗೈತಂತ ಅವಂಗ.
ಹಾ ರೀ. ಅತ್ತಿ, ನೀವೇನ್ ಕೆಲಸ ಮಾಡತ್ತಿರಲ್ಲ ಅದನ್ನ ಮಾಡೋಗ್ರಿ, ನಿಮ್ಗೆಲ್ಲ ಗೊತ್ತಾಗಂಗಿಲ್ಲ. ಅವ್ರ ಶಾಲಿ ಸರ್ ಫೋನ್ ಹಚ್ಚಿ ಓದ್ಕೊಳತಿಲ್ಲ ಪೇಲಕ್ಕ ನೋಡ್ರಿ ಅಂತ ಹೆದರ್ಸಾತಾರ. ಅವ್ನ್ ಓದಾಕ ಹಚ್ಚಿ ನಾನು, ನೀವು ಸುಮ್ನೆ ಹಾಳ್ ಮಾಡಕ್ ಹೋಗ್ಬೇಡ್ರಿ, ಹೋಗ್ರಿ ಕೆಲಸ ಮಾಡೋಗ್ರಿ ನೀವ.
ಏನಾರ ಮಾಡ್ಕೊಂಡ್ ಹೋಗ್ರಿ ಹಾಳಾಗಿ.
ಮೊಮ್ಮಗನ್ ಪ್ರೀತಿ ಮ್ಯಾಗ ಬಂದ್ ಅಂದ್ಬಿಡ್ತಾರ, ಇವ್ರಿಗೇನ್ ಗೊತ್ತ ಅವ್ನ್ ಫೇಲ್ ಆಗೋದು, ಆಮೇಲೆ ಅವ್ ಅನ್ಭವಿಸ್ಕೊಂತ ಕುದುರ್ಬೇಕು.
ನನ್ನ ಮೊಮ್ಮಗಗ ಹಸು ಆಗೈತಿ, ಅವಂಗ ಏನು ಊಟಕ್ಕೆ ಕೊಡೋಲ್ರ ಅವ್ರ. ಒಂದು ಮೋಸಂಬಿ ತೆಗೆದಿಟ್ಟೇನಿ, ಅದ ಕೊಡ್ತೇನೆ ಅವಂಗ ತಿನ್ನಾಕ. ಆಕಿ ಬಂದ್ರೆ ಬೈತಾಳ. ಏ ರಾಜು, ರಾಜು ಬಾಯ್ಲೆ ತಗೋ, ಬಾಯ್ಲೆ. ಏ ರಾಜು ಬಾಯ್ಲೆ, ನಾನ ನಿಮ್ಮ ಅಜ್ಜಿ.
ಯಾರ?
ತಗೋ ಮೋಸಂಬಿ ತಗೋ ತಿನ್ನ, ಆಕಿ ಬಂದ್ರೆ ಬೈತಾಳ.
ಏನು ಬೇ? ಹಾಂ ಹಾಂ ಹಾಂ, ಆತ್ ಬೇ. ಇದು ಬ್ಯಾಡ ನನಗೆ, ಮೋಸಂಬಿ ಬ್ಯಾಡ.
ತೊಂಬ, ನಿನಗೆ ಯಾರು ಕೊಡಾಕತ್ತಾರ?
ಓದ್ಕೊಂಡ್ ಕುಂದಿರ್ತಾನ.
ಅಲ್ರಿ ಅತ್ತಿ, ನಾ ನಿಮ್ಗೇನ್ ಹೇಳಿದ್ದೆ, ನಿಮ್ ಕೆಲಸ ಎಷ್ಟೈತಿ ಅಷ್ಟು ಸುಮ್ಮನೆ ಮಾಡ್ಕೊತ ಕುಂದ್ರ ಅಂತ ಹೇಳಿದ್ದೆ. ನೀವು ಕೆಲಸ ಮಾಡ್ಕೊಂತ ಕುಂದ್ರದ್ ಬಿಟ್ಟು ಅವ್ನ್ ಮೋಸಂಬಿ ಯಾಕೆ ಕೊಡಕ್ ಹೋಗಿರ್ ನೀವ? ಆ ಹುಡುಗ ಓದ್ಕೊಂತ ಕೂತೈತಿ, ಅವ್ನ್ ಡಿಸ್ಟರ್ಬ್ ಮಾಡಕ್ ಹೊಟ್ಟಿರಿ ನೀವ. ಅವೇನ್ರಿ ಎಕ್ಸಾಮ್ನಾಗ ಫೇಲ್ ಆದ್ರ ನಿಮ್ಮ ಮ್ಯಾಲ ಬರ್ತೈತಿ ನೋಡ್ರಿ. ನಿಮ್ಮ ಮಗ ಬರ್ಲಿ ತಡ್ರಿ, ನಿಮ್ಮ ಮಗನ್ ಮುಂದೆ ಹೇಳ್ತೀನಿ. ನಿಮ್ಮ ಅವ್ವ ಹೋಗಿ ಡಿಸ್ಟರ್ಬ್ ಮಾಡತ್ತಾಳ ಅಂತ ಹೇಳ್ತೇನೆ ತಡ್ರಿ ನಿಮ್ಮ ಮಗನ್ ಮುಂದೆ.
ಯವ್ವ, ನಾ ಕೊಡಾಕ್ ಹೋಗಿದ್ದಿಲ್ಲ, ನಾ ತಿನ್ಕೋತ ನಿಂತಿದ್ದೆ, ನನ್ನ ಮೇಲೆ ಬರಾಕ್ ಹೋಗ್ಬೇಡ ನೀನ.
ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ ಅತ್ತಿ, ಅಲ್ಲೇ ನೋಡ್ಕೊಂತ ನಿಂತೇನೆ ನಾನು. ಅವಂಗ ಕೊಡಾತಿದ್ರಿ ನೀವು ಹಣ್ಣ, ಮತ್ ನನ್ ಮುಂದೆ ಸುಳ್ಳ ಪಳ್ಳ ನಾನ ತಿನ್ಕೊಂತ ನಿಂತಿದ್ದೆ ಅಂತ ಹೇಳ್ತೀರಿ. ನೀವು ಸಣ್ಣ ಹುಡುಗರಾಗ ಮಾಡತ್ತೀರಿ ಅತ್ತಿ. ಅವೇನ್ರಿ ಎಕ್ಸಾಮ್ನಾಗ ಫೇಲ್ ಆದ ಅಂದ್ರೆ ನಿಮ್ಮ ಮೇಲೆ ಬರ್ತೈತಿ ನೋಡ್ರಿ ಬೇಕಿದ್ರ.
ನೋಡುನ್ ತಗೋ, ಯಾರ ಮೇಲೆ ಬರ್ತೈತಿ.
ಅಲ್ಪ ರಾಜು, ನಿನಗೆ ಓದಂತ ಎದಕ್ಕೆ ಹೇಳ್ತೈತೆ ಹೇಳ? ನೀವು ಓದಿ ಎಕ್ಸಾಮ್ನ್ಯಾಗ ಪಾಸ್ ಆಗಿ ಮುಂದೆ ದೊಡ್ಡ ವ್ಯಕ್ತಿಯಾಗಿ ಬೆಳೆದ ನಮ್ಮನ್ನ ಸಾಕ್ಬೇಕಂತ ಹೇಳ್ತೈತೆ ಹೌದಿಲ್ಲ? ನಿಮ್ಮಪ್ಪ ಈಗೂ ಎಷ್ಟು ಮರಗ್ತಾನ ಗೊತ್ತ? ನಾ ಆವಾಗ ಓದ್ಬೇಕಿತ್ಲೆ, ಈಗ ಓದ್ಲಾರ್ದಕ್ಕೆ ನೋಡ್ ನಾನು ಬರೀ 10,000 ರೂಪಾಯಿ ತಿಂಗ್ಳಾನ್ಗಟ್ಲೆ ದುಡಿಬೇಕು ನಾನು, ಹಗಲಿ ಅಂತನೂ ಇಲ್ಲ ರಾತ್ರಿ ಅಂತನೂ ಇಲ್ಲ ಅಂತಂದು ದಿನ ಕಣ್ಣೀರು ಹಾಕ್ತಾನೆ ನಿಮ್ಮಪ್ಪ. ಇಷ್ಟೆಲ್ಲ ಕಷ್ಟ ಐತೆ ನಮಗೆ, ನಮ್ಮ ಕಷ್ಟ ನಿನಗೆ ಬರಬಾರ್ದಂತ ನಾವು ನಿನಗೆ ಓದ್ಸಾಕತ್ತಿದ್ದಪ್ಪ.
ನೀ ಹಿಂಗ್ ಉಡಾತನ ಮಾಡ್ಕೊಂತ ಹೋಗ್ಬೇಡ. ನಿನಗ್ ಊಟ ಕೊಡಾತಿಲ್ಲ ಅಂದ್ರೆ ನಾ ಅಷ್ಟು ಕ್ರೂರಿ ಅಂತ ಅನ್ಕೊಳಕ್ ಹೋಗ್ಬೇಡ. ನನಗೂ ಜೀವ ಮರ ಮರ ಅನ್ನತೈತಿ. ನಾನು ಊಟನ ಮಾಡಿಲ್ಲ. ನನ್ನ ಮಗ ಊಟ ಮಾಡಿದ್ಮೇಲೆ ನಾನು ಊಟ ಮಾಡ್ಬೇಕಂತ ನಾನು ಉಪವಾಸ ಅದೇನಿ, ಕೆಲಸ ಮಾಡ್ಕೊಂತಾನ ಅದೇ ನಾನು. ನಿನಗೆ ಹೊಟ್ಟೆ ಹಸಿತಂದ್ರ ಅಯ್ಯೋ ಅವ್ವ ಊಟ ಕೊಡ್ತಾಳ, ನಾ ಓದ್ಬೇಕು ಇನ್ನೂ ಓದ್ಬೇಕಂತ ನಿನಗೆ ಇನ್ನೂ ಇಂಟ್ರೆಸ್ಟ್ ಬರ್ಲಿ ಅಂತ ನನಗೆ ಊಟ ಕೊಡಾತಿಲ್ಲ ನಿಂಗೆ ಅಷ್ಟೇ. ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ನೀನು. ಏನ?
ಹ್ಞೂ ಬೇ, ಚಲೋ ತಮ್ಗೆ ಓದಿ ಪಾಸ್ ಆಗಿ ಯಾವ್ದಾರ ಒಂದು ನೌಕರಿ ತಗೋತೇನೆ, ತಗೋಬೇನಾ?
ಹೂಲ ನನ್ನ ಮಗನ, ನಿನಗಿಷ್ಟು ಚಲೋ ಬುದ್ಧಿ ಬಂದ್ರ ಸಾಕ, ನಾವು ಕಷ್ಟ ಪಡಾತಿದ್ ಸಾರ್ಥಕ ಆಕೈತಿ. ನನ್ ಕಷ್ಟ ಹೋಗ್ಲಿ ಬಿಡ, ನಾ ಮನ್ಯಾನ ಕೆಲಸ ಮಾಡ್ತೀನಿ, ಇದೇನು ಒಂದ್ ತಾಸಿನ ಕೆಲಸ. ಆದ್ರ ನಿಮ್ಮ ಅಪ್ಪನ ಕೆಲಸ ನೋಡಕ್ ಆಗಂಗಿಲ್ಲ. ಒಂದ್ ಬೆಳಗ್ಗೆ ಹೋದ್ರ ರಾತ್ರಿ ಬರ್ತಾರ, ಅದು ರಾತ್ರಿ ಬಂದ್ ನೆಮ್ಮದಿಯಿಂದ ಮಕ್ಕೊಳಂಗಿಲ್ಲ ಅವ್ರು, ಬರೇ ಕಣ್ಣಾಗ ನೀರ್ ತೆಗಿತಾರ. ಅಲ್ಲಿ ಸರ್ ಅಂದಿದ್ದು ಅನಸ್ಕೋಬೇಕು, ಅವ್ರು ಬೈದಿದ್ ಬೈಸ್ಕೋಬೇಕು, ಅವ್ರ ಕೈ ತಳ ಕೆಲಸ ಮಾಡಕ್ ಆಗವಲ್ದ ನನಗಂತ ಕಣ್ಣೀರ್ ತೆಗಿತಾರ ಅವ್ರು. ಆದ್ರ ನನ್ ಮಗ ಹಂಗ ಆಗ್ಬಾರ್ದು, ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಅವನ್ ಕೈಯಾಗ 100 ಮಂದಿ ಕೆಲಸ ಮಾಡ್ಬೇಕು, ಅಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕಂತ ನಿಮ್ಮ ಅಪ್ಪನ ಹುಚ್ಚು ಕನಸ್ಲಾ ಇದು. ನಿಮ್ಮ ಅಪ್ಪನ ಸಂಬಂಧ ನೀನು ಚಂದ ಕಲಿತು ದೊಡ್ಡ ವ್ಯಕ್ತಿ ಆಗ್ಬೇಕು ನೋಡ.
ಹ್ಞೂ ಅವ್ವ, ಆತ್ ಬೇ, ಓದಿ ದೊಡ್ಡ ವ್ಯಕ್ತಿ ಆಗ್ತೇನೆ ಬೇ ನಾನು. ಆದ್ರೆ ಊಟ ಕೊಡ್ಬೇ ಈಗ, ಹೊಟ್ಟೆ ಹಸ್ದೈತ್ ಬೇ. ಹಂಗ್ಯಾಕ್ ಮಾಡತ್ತಿ ಬೇ ನೀ?
ಬಾಡ್ಯಾ, ಊರ ಬಾಡ್ಯಾ, ನಿನಗ ಊಟ ಹಾಕ್ಬೇಕಂತಾನೆ ಇಷ್ಟೊತ್ತನ ಇಲ್ಲಿ ಬಂದ್ ಕುಂತ ಮಾತಾಡತಿದ್ದೆ ನಾನು. ಅದನ್ನೆಲ್ಲ ತಲೆಯಾಗಿ ತಲೆ ಹಾಕೊಂಡೆ ಎಲ್ಲಿ ಹಾಕೊಂಡೆ ನೀನ? ಹಾ, ನಡಿ ಊಟ ಕೊಡ್ತೀನಿ ನಿನಗೆ. ಎಷ್ಟು ಹೇಳಿದ್ರು ಬುದ್ಧಿನ ಬರಲ್ಲ ನಿನಗ.
ಊಟ ಕೊಡ್ಬೇ ಮೊದಲು.
ಬಾ.
ಅಜ್ಜಿ ಕೇಳಿಲ್ಲ, ನಾ ದೊಡ್ಡವಾಗಿ ದೊಡ್ಡ ವ್ಯಕ್ತಿ ಆಗ್ತೀನಿ, ನೌಕರಿ ತಗೊಂಡೆ ನಿನಗೆ ಎಷ್ಟು ರೊಕ್ಕ ಕೇಳ್ತಿ ಅಷ್ಟು ರೊಕ್ಕ ಕೊಡ್ತೇನೆ ನಾ ನಿನಗೆ. ನೀ ಏನು ಕೇಳ್ತಿ ಎಲ್ಲ ತಂದು ಕೊಡ್ತೇನೆ ನಾ ನಿನಗೆ.
ಹಂಗಂದ್ರೆ ಚಲೋ ಆದ್ ಬಿಡಪ್ಪ, ದೊಡ್ಡ ವ್ಯಕ್ತಿ ಆಗ್ತೀಯಲ್ಲ ನಿನ್ನ.
ಹ್ಞೂ ಬೇ, ದೊಡ್ಡವಾಗಿ ನೌಕರಿ ತಗೊಂಡು ನೀ ಏನು ಕೇಳ್ತಿ ಎಲ್ಲ ಕೊಡಿಸ್ತೇನೆ ಬೇ ನಿನಗೆ. ಆದ್ರೆ ಈಗ ಒಂದು 5 ರೂಪಾಯಿ ಕೊಡ್ಬೇ, ಅಂಗಡಿಗೆ ಹೋಗಿ ಬರ್ತೇನೆ, ಏನಾರು ತಿನ್ನಾಕ ತೊಗೊಂಬರ್ತೇನಿ.
ಭಾಡ್ಯಾ 5 ರೂಪಾಯಿ ಕೊಡ್ಬೇಕಂತ, 5 ರೂಪಾಯಿ.
ಕೊಡ್ಬೇ.
ನನ್ನ ಮಗ ಮುಂದೆ ದೊಡ್ಡ ವ್ಯಕ್ತಿಯಾಗಿ ಬೆಳಿತಾನಲ್ಲ, ಅವನ ಕಡೆ ಎಲ್ಲ ಬಂಗಾರ ಸಾಮಾನು ಮಾಡಿಸ್ಕೋತೀನಿ ನಾನು. 2 ನೆಕ್ಲೆಸ್ ಮಾಡಿಸ್ಕೋತೀನಿ, 2 ಜೋಡಿ ಕಿವ್ಯಾಗಿನ ಮಾಡಿಸ್ಕೋತೀನಿ, ಆಮೇಲೆ ದೊಡ್ಡ ಮುಬಟ್ ತಗೋತೀನಿ. ಒಟ್ಟು ಏನೇನು ಆಸೆ ಐತೆ ಎಲ್ಲ ತೊಗೊಂಡ್ಬಿಡ್ತೀನಿ. ಬಂಗಾರ ಬಳಿ ಕೊಡಿಸ್ಕೋತೀನಿ. ಒಟ್ಟು ನನ್ನ ಆಸೆ ಏನೇನೈತೆ ಎಲ್ಲ ಕೊಡ್ಸ್ಕೊಂಡ್ಬಿಡ್ತೀನಿ ನನ್ನ ಮಗನ ಕಡೆ. ನನ್ನ ಗಂಡನ ಕಡೆ ಅಂತೂ ಕೊಡ್ಸೋಕೆ ಆಗಂಗಿಲ್ಲ. ಅವ್ರಿಗೆ ಮನೆ ಸಾಕ್ಸೋದು ಎಷ್ಟು ವಜ್ಜೆ ಆಗೈತಿ, ದಿನ ಕಣ್ಣೀರು ಹಾಕೊಂತ ಕುಂದಿರ್ತಾರೆ ಅವ್ರು. ಇವ್ ಮೊದಲು ಓದಿ ಚಂದಿಗೆ ದೊಡ್ಡ ವ್ಯಕ್ತಿಯಾಗಿ ಬೆಳಿಲಿವ, ಮಸ್ತಂಗೆ ರೊಕ್ಕ ದುಡಿತೇನಲ್ಲ ಅವಾಗೆಲ್ಲ ಕೊಡ್ಸ್ಕೊಂಡ್ಬಿಡ್ತೇನೆ ನಾನು. ನನ್ನ ಆಸೆ ಎಲ್ಲ ಪೂರ್ಣ ಮಾಡ್ಕೊಂಡ್ಬಿಡ್ತೀನಿ. ರಾಜು, ಇನ್ನೂ ಸ್ವಲ್ಪ ಅನ್ನ ಕೊಡ್ಲೇನ?
ಬ್ಯಾಡ ಬೇ, ಬ್ಯಾಡ, ಸಾಕು ನನಗೆ. ಓದ್ಕೊಂಡ್ ಕುಂದಿರ್ತೇನೆ ನಾ ಈಗ.
ಹಾ, ಓದ್ಕೊಂತ ಕುಂದಿರ್ತಿ? ಅಯ್ಯೋ ದೇವ್ರೇ, ನನ್ನ ಮಗಗಂತೂ ಒಳ್ಳೆ ಬುದ್ಧಿ ಕೊಟ್ಟೆಲ್ಪ. ತಾನ ತನ್ನ ಬಾಯಾರ ಹೇಳಾತನ ಓದ್ಕೊಂತ ಕುಂದಿರ್ತೀನಿ ಅಂತಂದ. ಗ್ಯಾರಂಟಿ ನನ್ನ ಮಗ ದೊಡ್ಡ ವ್ಯಕ್ತಿ ಯಾಕನ ನನ್ನ ನೆಕ್ಲೆಸ್ ಬಂಗಾರದ ಕಿವ್ಯಾನ ಫಿಕ್ಸ್. ಅಯ್ಯೋ ಚಲೋ ಆತು, ಬುದ್ಧಿ ಹೇಳಿದ್ದು ವರ್ಕೌಟ್ ಆತ. ಅಯ್ಯೋ.
ಆಹಾ, ಪದ್ದಸರಿ ಊಟ ಆತ್ ನೋಡಪ್ಪ, ಮಕ್ಕೊಂಡ್ಬಿಡ್ತೇನೆ ಈಗ. ಈ ಕಾಲ್ದಾಗ ಯಾವ ಮಬ್ಬಡಿಸಿ ಮಗಂಗೆ ನೌಕರಿ ಸಿಗ್ತೈತಿ? ಬರೀ ಓದ್ಕೊಂಡ್ ಕುಂದ್ರ, ಓದ್ಕೊಂಡ್ ಕುಂದ್ರ, ಓದ್ಕೊಂಡ್ ಕುಂದ್ರ, ಓದ್ಕೊಂಡ್ ಕುಂದ್ರ ಅಂತಾರ. ಮಕ್ಕೊಂಡ್ಬಿಡ್ತೇನ ಅವನು, ಎಲ್ಲಿದ ಹಚ್ಚಿ ಓದ್ಕೊಂಡ್ ಕುಂದ್ರುದ.